ವಿಶ್ವದ ದೊಡ್ಡಣ್ಣ ಅನಿಸಿಕೊಂಡಿದೆ ಅಮೆರಿಕ, ಹೌದಲ್ಲವೇ? ಇನ್ನು ಈ ದೇಶಕ್ಕೆ ರಾಷ್ಟ್ರಪತಿ ಆಗಬೇಕಾದರೆ ಸುಲಭ ಸಾಧ್ಯವೇ? ಡೊನಾಲ್ಡ್ ಟ್ರಂಪ್ ರವರನ್ನು ಹೇಗಾದರೂ ಮಾಡಿ ರಾಷ್ಟ್ರಪತಿ ಆಗುವುದನ್ನು ತಡೆಗಟ್ಟಬೇಕು ಎನ್ನುವ ಹುನ್ನಾರ ಇಡೀ ವಿಶ್ವದಲ್ಲೇ ನಡೆಯಿತು. ಇದಕ್ಕೆ ಹಲವಾರು ದೇಶಗಳು ಶಾಮೀಲಾದವು. ವಿಶ್ವದ ಕೆಲವು ಅತಿ ಶ್ರೀಮಂತರು ಇದರಲ್ಲಿ ಕೈಜೋಡಿಸಿದರು. ಈ ಹಿಂದೆಯೂ ಈ ತರಹದ ಪ್ರಯತ್ನ ನಡೆದಿದ್ದು ಕೆಲವು ಮಟ್ಟದವರೆಗೆ ಯಶಸ್ವಿ ಕೂಡ ಆಗಿತ್ತು. ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದವರು ವಿಶ್ವದ ಅತ್ಯಂತ ಆಗರ್ಭ ಶ್ರೀಮಂತ ಜಾರ್ಜ್ ಸೋರಸ್ ಎಂದು ಹೇಳಲಾಗುತ್ತದೆ. ಹಣವನ್ನು ನೀರಿನಂತೆ ಚೆಲ್ಲಿದರಂತೆ. ಅಪಪ್ರಚಾರಕ್ಕಾಗಿ ವಿಶೇಷ ತಂಡವೇ ತಯಾರಾಯಿತಂತೆ. ಅಷ್ಟೇ ಅಲ್ಲ, ಶ್ರೀ ಮೋದಿಯವರನ್ನು ಮತ್ತು ರಷ್ಯಾದ ಪುತಿನ್ ರವರನ್ನು ಅಧಿಕಾರದಿಂದ ಇಳಿಸಲು ಸತತ ಪ್ರಯತ್ನ ನಡೆದು ವಿಫಲರಾದರು. ಈಗ ಟ್ರಂಪ್ ರವರನ್ನು ಸೋಲಿಸಲು ನಡೆಸಿದ ಹುನ್ನಾರ ಪ್ರಯತ್ನ ಮಣ್ಣು ಪಾಲಾಯಿತು. ಟ್ರಂಪ್ ರವರಂತೂ ಅತ್ಯಂತ ಉತ್ಸಾಹದಲ್ಲಿ ಈ ವಯಸ್ಸಿನಲ್ಲೂ ನೃತ್ಯ ಮಾಡಿ ನಾನು ಅಮೆರಿಕಾಗೆ ಅತ್ಯುತ್ತಮ ಕೆಲಸ ಮಾಡುತ್ತೇನೆ, ಅಸಂಭವವನ್ನು ಸಂಭವ ಮಾಡಿ ತೋರಿಸಿಯಾಗಿದೆ ಅಂದರಂತೆ. ವಿಶ್ವದಲ್ಲಿ ಶಾಂತಿ ಮೂಡಿಸಲು ನಾನು ಸತತ ಪ್ರಯತ್ನ ನಡೆಸುತ್ತೇನೆ ಎಂದು ಕೂಡ ಹೇಳಿದರು.